ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಭಾನುವಾರ ಮ್, ದಿನದ ಶುಭಾಶಯಗಳು ಎಲ್ಲರೂ ಕೂಡ. ನಮ್ಮ ಮ- ಮೈಸೂರಿನಲ್ಲಿ ಇವತ್ತು ಬಾಡೂಟ ತಿನ್ನೋದು ಕಮ್ಮಿ, because ರಾಮನವ ನವಮಿ ಇರೋದ್ರಿಂದ. ಸೊ ಯಾರು ಕೂಡ ತಲೆ ಹಾಕಲ್ಲ ಅನ್ಕೊಂತೀನಿ. ತಿನ್ನೋರು ತಿಂತಾರೆ, ಬಟ್ ಕ್ರೇಜ್ ಇಲ್ಲ. ಆ, ಹನುಮಂತು ಹೋಟ್ಲು, ತೆಗು mess and then Lakshman mess, so ಇವಕ್ಕೆಲ್ಲ ಜಾಸ್ತಿ ಇವತ್ತು ಹೋಗಲ್ಲ, because Rama ನಮ ರಾಮ ನವಮಿ, ಆ, ರಾಮನ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ. So big breaking bulletin update ಏನಪ್ಪ ಅಂತ ಅಂದರೆ, ನಾನು ಸಮಥಿಂಗ್ ವಿಷಯಗಳನ್ನ ತಂದಿರ್ತೀನಿ. ನಮಸ್ಕಾರ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಒನ್ಸ್ ಅಗೇನ್ ಭಾನುವಾರದ ಶುಭಾಶಯಗಳೊಂದಿಗೆ. ಸೊ ನಮ್ಮ ಡಿ ಕೆ ಬ್ರದರ್ಸು, ಸೋತಿ ಸುಣ್ಣ ಆಗಿರ್ತಕ್ಕಂಥ ನಮ್ಮ ಡಿ ಕೆ ಸುರೇಶು ಮೂರು ಲಕ್ಷ ಅಧಿಕ ಮತಗಳಿಂದ. So and then D K ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಫ್ರಸ್ಟ್ರೇಟೆಡ್ ಡಿ ಕೆ ಶಿವಕುಮಾರ್ ಅವರು ಈಗ ಏನಪ್ಪ ಅಂತ ಅಂದರೆ ವಿಷಯ, ರಮ್ಯನ್ನ ಮತ್ತೆ ಕರೆಸ್ಬೇಕು ಮಂಡ್ಯಗೆ, because ಕುಮಾರಸ್ವಾಮಿನ ಸೋಲ್ಸೋಕ್ಕೆ ಇನ್ಯಾರ ಕೈಲೂ ಆಗಲ್ಲ ಅಂತ ಗೊತ್ತಾಯಿತು. ಸೊ ಚನ್ನಪಟ್ಟಣದಲ್ಲಿ ಹೆಂಗೆ ಸೋಕಾಲ್ಡ್ ನಾಯಿ ಅಸ್ತಿ ರೊಟ್ಟಿ ಅಳ್ಸಿತ್ತು, ನಾಯಿ ಅಸ್ತಿತ್ತು ರೊಟ್ಟಿ ಅಳ್ಸಿತ್ತು, ಸೋಕಾಲ್ಡ್ ಯೋಗೀಶಪ್ಪನ ಕರ್ಕೊಂಡು ಹೋದ್ರು. ಈಗ ರಮ್ಯಾ ಅಕ್ಕನ್ನ ಕರ್ಕೊಂಡು ಬರೋದಕ್ಕೆ ನೋಡ್ತಾ ಇದ್ದಾರಂತೆ. ನಾನು ಹೇಳೋದು ಇಷ್ಟ ಸ್ನೇಹಿತರೆ, ರಮ್ಯ ಇಂಥ ನೂರು ರಮ್ಯ ಬಂದ್ರೂ ಕುಮಾರಸ್ವಾಮಿ ಅವ್ರದ್ದು ಒಂದು ಕೂದಲನ್ನ ಅಳ್ಳಾಡ್ಸೋಕ್ಕಾಗಲ್ಲ. ಚನ್ನಪಟ್ಟಣದಲ್ಲಿ ನಾವು ಸೋತಿರ್ಬೋದು ನಿಜ, ಇಲ್ಲ ಅಂತ ಹೇಳಲ್ಲ. ಕಾರಣಗಳಿರ್ತವೆ, ದುಡ್ಡು ಹಾಕಿರ್ತಾರೆ, ಇನ್ನೊಂದು ಹಾಕಿರ್ತಾರೆ. ಸೊ ಎಲ್ಲವೂ ಆಗಿ ಸೋತಿರ್ಬೋದು. ಬಟ್ ನಿಖಿಲ್ ಕುಮಾರಸ್ವಾಮಿ ಅವರು ಇನ್ನೂ ಸೀಸನ್ಡ್ ಪೊಲಿಟಿಷಿಯನ್ ಆಗಿರ್ಲಿಕ್ಕಿಲ್ಲ, ಅದಕ್ಕೂ ಸೋತಿರ್ಬೋದು. ಆದರೆ ಕುಮಾರಸ್ವಾಮಿನ ಯಾವುದೇ ಕಾರಣಕ್ಕೂ ಒಂದು ಕೂದಲು ನೀವು ಅಳ್ಳಾಡ್ಸೋಕ್ಕಾಗಲ್ಲ. ಕರ್ಕೊಬಂದ್ರೆ ಅದು ಯಾರನ್ನ ಕರ್ಕೊಬರ್ತೀರಾ? ಸೊ ಕೊಲೆ ಆರೋಪಿನ ನಿಲ್ಲಿಸ್ಬೇಕು ಅಂತ ದರ್ಶನನ ಅವನು ನಿಲ್ಲಿಸ್ಬೇಕು ಅಂತ ಅವನ್ನ ಇದು ಮಾಡಿದ್ರಿ. ಬಟ್ ಪಾಪ ಕೊಲೆ ಆರೋಪದಲ್ಲಿ ಅಣ್ಣವರು ಜೈಲು ಸೇರಿದ್ರು. ಸೊ ಈಗ ರಮ್ಯಕ್ಕ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದೀರಾ. ಸೊ ನಾವು ನಿಮಗೆ ಸ್ವಾಗತವನ್ನು ಕೋರ್ ಕೋರ್ತೀವಿ. ಡಿ ಕೆ ಶಿವಕುಮಾರ್ ಅಲಿಯಾಸ್ ಉಪಮುಖ್ಯಮಂತ್ರಿ, ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಂದಂಥ ನಮ್ಮ ಹೆಮ್ಮೆಯ ಶಿವಕುಮಾರ್ ಅವರೇ, ಅಲಿಯಾಸ್ ಈಗ ಲೇಟೆಸ್ಟ್ ಆಗಿ ನೀವು ಯಾವುದದು ಹನಿ ಟ್ರಾಪ್ಸ್ ಇದನ್ನು ನಿಮ್ಮ ಮೇಲೆ ಆರೋಪ ಹೊರಿಸ್ತಿರ್ ಹೊತ್ತಿರ್ತಕ್ಕಂಥ ನಮ್ಮ ಹೆಮ್ಮೆಯ ಹೆಮ್ಮೆಯ D K Shivakumar, D K She ಅವರೇ, ಅಪೂರ್ವ ಸಹೋದರರೇ, ಕರ್ಕೊಬನ್ನಿ. ಸೊ ನಿಮ್ಮ ಇದು ಯಾವುದೇ ಕಾರಣಕ್ಕೂ ಫಲಶ್ರುತಿ ಕೊಡೋದಿಲ್ಲ ಒಂದು. ಎರಡನೇದು, ಜನಕ್ಕೆ ಗೊತ್ತು, ನೀವು ಪಾಪ ಛತ್ರಿಗಳು ಅಂದೋರಲ್ವ ನೀವು ನಮ್ಮನ್ನ, ಮಂಡ್ಯದ ಜನನ. ಛತ್ರಿ ಯಾರು, ಛತ್ರಿ ಕೆಲಸಗಳು ಯಾರು ಮಾಡ್ತಾ ಇದ್ದಾರೆ, ಛತ್ರಿನ ಹೆಂಗೆ ಮಡಿಸ್ಬೇಕು ಎಲ್ಲಾನು ತೋರಿಸ್ತೀವಿ. ಬನ್ರಯ್ಯ, ನಿಮಗೆ ತಾಕತ್ತಿದ್ರೆ ನಾನು ಹೇಳೋದು ಝಡ್ ಪಿ ಟಿ ಪಿಗೆ ಮಾಡಿ ನೀವು, ಆಮೇಲೆ ನಾವು ಮಿಕ್ಕಿದ್ದು ನೋಡ್ಕೊಳ್ಳೋಣ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಸೊ ಒನ್ಸ್ ಅಗೇನ್ ಛತ್ರಿ ವೀರರು, ಛತ್ರಿ ಅಂತ ಹೇಳ್ದಂಥ ನಮ್ಮ ವೀರರು ಈಗ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಆರಾಮಾಗಿರಿ, ಆ, ಎಲ್ಲರೂ ಹುಷಾರಾಗಿರಿ, ಹುಷಾರಾಗಿ ಮತ ಹಾಕಿ, ಈ ಛತ್ರಿ ಸಹೋದರರನ್ನ ಛತ್ರಿ ಮಡ್ಚ್ದಂಗೆ ಮಡ್ಸಿ ಅಂತ ಹೇಳ್ತಾ ಇದು ಈ ಹೊತ್ತಿನ ವಿಶೇಷ.